ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಕಲಬುರಗಿ ರಿಪೋರ್ಟರ್ ಆದಂತಹ ಪ್ರಶಾಂತ್ ಕುಲಕರ್ಣಿ. ಪ್ರಶಾಂತ್, ಏನಿದು ಕಾಂಗ್ರೆಸ್ ಸರ್ಕಾರದ ಹಗರಣಗಳು ಬಯಲಿಗೆ ಬರ್ತಾನೆ ಇದೆ, ಈಗ ಮತ್ತೊಂದು ಹಗರಣ ಏನಿದು? BR Patil ಹಾಗೆ ಜಮೀರ್ ಆಪ್ತ ಸರ್ಫರಾಜ್ ಖಾನ್ ಅವ್ರದ್ದು. ಸೊ ಏನಿದು ಅಂತ ಪುರುಷೋತ್ತಮ್, ಯಾವ ತರ ಇದು ಹಗರಣ, ಏನಿದು, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ?
ಎಸ್, ಏನೋ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಏನು ಗೋಲ್ಮಾಲ್ ಆಗಿದೆ ಎನ್ನುವಂತಹ ಒಂದು ಗಂಭೀರ ಆರೋಪವನ್ನ ಆಳಂದ್ ಮತಕ್ಷೇತ್ರದ ಕೈ ಶಾಸಕರಾಗಿರುವಂತಹ BR Patil ಅವರು ಮಾಡ್ತಾ ಇರುವಂತದ್ದು. ಅಂದ್ರೆ BR Patil ಈ ಹಿಂದೆಯೂ ಕೂಡ ಸರ್ಕಾರಕ್ಕೆ ಲೆಟರ್ ಅನ್ನ ಬರೆದಿದ್ರು. ಹೀಗಾಗಿ ಅವರು ಸರ್ಕಾರದ ವಿರುದ್ಧವೇ ಮಾತನಾಡಿರ್ತಕ್ಕಂತ ಒಂದು ಉದಾಹರಣೆ ಕೂಡ ಇದೀಗ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಏನು ಗೋಲ್ಮಾಲ್ ಆಗಿದೆ ಅಂತಕ್ಕಂತ ಆರೋಪವನ್ನ ಅವರು ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಹಣ ನೀಡಿದವರಿಗೆ ಅಷ್ಟೇ ಈ ಒಂದು ಮನೆಗಳನ್ನ ಮಂಜೂರು ಮಾಡಿದ್ದಾರೆ ಅಂತಕ್ಕಂತ ಮಾತನ್ನ ಅವ್ರು ಹೇಳ್ತಾ ಇರುವಂತದ್ದು. ಅಂದ್ರೆ ಆಡಳಿತ ಪಕ್ಷದ BR Patil ರವರಿಂದ ಅಕ್ರಮವಾಗಿ ಬಯಲಿಗೆ ಅವರೇ ಮಾಡ್ತಾ ಇರುವಂತದ್ದು. ಅಂದ್ರೆ ತಮ್ಮ ಪಕ್ಷದ ವಿರುದ್ಧವೇ ಆಗಾಗ ಈ BR Patil ಅವರು ಸಿಡಿಲು ಹೇಳ್ತಾರೆ. ರಾಜೀವ್ ಏನು ಸಚಿವ ಜಮೀರ್ ಅಹಮದ್ PA ಎನ್ನಲಾದಂತಹ ಒಂದು ಆಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂತದ್ದು. ವೈರಲ್ ಆದ ಆಡಿಯೋದಲ್ಲಿ ಮನೆ ಮಂಜೂರಾತಿ ಬಗ್ಗೆ ಮಾತುಕತೆಯನ್ನ ನಡೆಸ್ತಾರೆ. ಹಣ ಪಡೆದು ಗ್ರಾಮಕ್ಕೆ ಮನೆ ಮಂಜೂರು ಮಾಡಿರೋ ಒಂದು ಆರೋಪವು ಕೂಡ ಕೇಳಿ ಬರ್ತಾ ಇದೆ. ಈ ವಿಷಯ ಹೊರಗೆ ಗೊತ್ತಾದ್ರೆ ಸರ್ಕಾರವೇ ಕೂಡ ಅಲುಗಾಡುತ್ತೆ ಅಂತಕ್ಕಂಥ ಮಾತನ್ನ ಆ ಒಂದು ಆಡಿಯೋದಲ್ಲಿ BR Patil ಹೇಳ್ತಾರೆ. ಜಮೀರ್ ಆಪ್ತ ಒಂದು ಸರ್ಫರಾಜ್ಗೆ BR Patil ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆ ಆಡಿಯೋದಲ್ಲಿ ಜಮೀರ್ ಆಪ್ತವಾಗಿರುವಂತಹ ಸರ್ಫರಾಜ್ ಅವರು ಈ ಒಂದು BR Patil ನಡುವೆ ಸಂಭಾಷಣೆ ಆಗಿರುವಂತಹ ಒಂದು ಆಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇರುವಂತದ್ದು. ಸುಮಾರು ಆಳಂದ್ ತಾಲೂಕಿನ ಸುಮಾರು 950 ಮನೆ ಹಂಚಿಕೆಯಲ್ಲಿ ಲಂಚ ಕೊಟ್ರೆ ಮಾತ್ರ ಮನೆಗಳನ್ನ ಕೊಡ್ತೀರಾ ನೀವು ಅಂತಕ್ಕಂಥ ಮಾತನ್ನ ಅವರಿಗೆ ಕೇಳ್ತಾರೆ. BR Patil ಕೊಟ್ಟ ಒಂದು ಶಿಫಾರಸ್ ಪತ್ರಗಳಿಗೆ ಬೆಲೆನೇ ಇಲ್ವಾ ಅಂದ್ರೆ ನಾವು ಶಾಸಕರು ಕೊಟ್ಟಂತ ಒಂದು ಶಿಫಾರಸು ಪತ್ರಗಳಿಗೆ ಬೆಲೆ ಇಲ್ಲ. ಅದೇ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೊಟ್ರೆ, ಲೆಟರ್ ಕೊಟ್ರೆ ಅವರಿಗೆ ನೀವು ಹಣವನ್ನು ತಗೊಂಡು ಮನೆಗಳನ್ನ ಮಂಜೂರು ಮಾಡ್ತೀರಿ. ಆದ್ರೆ ಒಬ್ಬ ಶಾಸಕರು ಕೊಟ್ಟಂತಹ ಒಂದು ಶಿಫಾರಸು ಪತ್ರಗಳಿಗೆ ಯಾಕೆ ಮರ್ಯಾದೆ ಇಲ್ಲ ಅಂತಕ್ಕಂಥ ಮಾತನ್ನ ಸ್ವತಃ BR Patil ಅವರು ಆಡಿಯೋದಲ್ಲಿ ಪ್ರಸ್ತುತಪಡಿಸಿರುವಂತದ್ದು. ಅಂದ್ರೆ ಆಳಂದ್ ಮತಕ್ಷೇತ್ರದ ಮುನ್ನಳ್ಳಿ ಆಗಿರ್ಬೋದು, ದರ್ಗಾ ಶಿರೂರ್ ಆಗಿರ್ಬೋದು, ಗಂಗಾಪುರ ಆಗಿರ್ಬೋದು, ಹೀಗೆ ಸಾಕಷ್ಟು ಸುಮಾರು ಗ್ರಾಮ ಪಂಚಾಯತಿಗಳು ಒಟ್ಟು 950ಕ್ಕೂ ಹೆಚ್ಚು ಮನೆಗಳಿಗೆ ಈ ಒಂದು ಹಣ ಕೊಟ್ರೆ ಮಾತ್ರ ನೀವು ಮನೆಗಳನ್ನ ಮಂಜೂರು ಮಾಡ್ತೀರಾ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಗೋಲ್ಮಾಲ್ ಇದೆ ಅಂತಕ್ಕಂಥ ಮಾತನ್ನ BR Patil ಹೇಳ್ತಾರೆ. ಆದ್ರೆ ಸಚಿವ ಜಮೀರ್ ಅಹಮದ್ ಅವರು ಸರ್ಫರಾಜ್ ಕೂಡ ಇಲ್ಲ ಸರ್, ಆ ತರ ಏನೂ ಆಗಿಲ್ಲ, ಆ ತರ ಏನು ಆದ್ರೆ ನಾವು ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದರೆ, ಆದ್ರೂ ಕೂಡ ಈ ಒಂದು ಆಡಿಯೋ ಬಹಳ ಸಂಚಲನವನ್ನೇ ಸೃಷ್ಟಿಸುವಂತದ್ದು.
ಸೊ thank you Purushottam ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.